ಎಲ್ಲ ಕಡೆಯಲ್ಲೂ ನೀವು ಕೇಳಿರ್ಬೋದು, breakfast ಪ್ರೋಟೀನ್ಸ್ ಇರಬೇಕು, ಒಂದು ಬ್ಯಾಲೆನ್ಸ್ಡ್ ಆಗಿ ಇರಬೇಕು, ತರಕಾರಿಗಳು ತಿನ್ನಬೇಕು, ಜೊತೆಗೆ ಕಾಳುಗಳು, ಹೀಗೆ ಏನಾದರೂ ಒಂದು ಪ್ರೋಟೀನ್ ಇರಲೇಬೇಕು breakfast ಅಂತ ಹೇಳೋದನ್ನ ನೀವು ಕೇಳಿರ್ಬೋದು. ಯಾಕೆ ಇದಿಷ್ಟನ್ನ ತುಂಬಾ ಒತ್ತು ಕೊಡ್ತಾ ಇದ್ದಾರೆ, ಯಾಕೆ ಪ್ಲಸ್ ಹೇಗೆ ಅದನ್ನ ನಾವು ಅಳವಡಿಸ್ಕೊಳ್ಳೋದು, ಅದ್ರ ಬಗ್ಗೆ ಇವತ್ತು ನಾವು ಮಾತಾಡ್ಲಿಕ್ಕಿದ್ದೇವೆ. ಮೊದಲನೇದಾಗಿ ದೇಹಕ್ಕೆ ಯಾಕೆ ಪ್ರೋಟೀನ್ಸ್ ಬೇಕು? ಸೊ ಪ್ರೋಟೀನ್ಸ್ ನಮ್ಮ ಸ್ಕಿನ್ ಇರ್ಬೋದು, ನಮ್ಮ ಕೂದಲು ಅಥವಾ ನಮ್ಮ ಮಸಲ್ ಬಿಲ್ಡಿಂಗಿಗೆ, ನಮ್ಮ ಬೋನ್ಸಿಗೆ, ಇವುಗಳಿಗೆಲ್ಲ ಪ್ರೋಟೀನ್ಸ್ ಬೇಕಾಗಿರೋಂಥದ್ದು. ಅಥವಾ ನಮಗೆ ಏನಾದರೂ ಕಾಯಿಲೆ ಬಿದ್ದಾಗ ರಿಕವರ್ ಆಗಕ್ಕೆ, ಬರೀ ಕಾಯಿಲೆ ಅಂತಲ್ಲ, ಅಥವಾ ಸ್ಪೋರ್ಟ್ಸಲ್ಲಿ ಇದ್ರೆ ಅದರಲ್ಲಿ ರಿಕವರ್ ಆಗಕ್ಕೆ, ಈಗ ಏನ್ ನೀವು ಎಕ್ಸಸೈಸ್ ಮಾಡಿದ್ರೆ ಅದರಿಂದ ನೋವುಗಳು ಆಗದೆ ನೆಕ್ಸ್ಟ್ ಡೇ ಚೆನ್ನಾಗಿ ರಿಕವರ್ ಆಗಕ್ಕೋಸ್ಕರ ಈ ಈ ಪ್ರೋಟೀನ್ಗಳು ಬೇಕಾಗಿರೋಂಥದ್ದು. ಪ್ಲಸ್ ನಮ್ಮ ಸ್ಕಿನ್ ಇರ್ಬೋದು, ಉಗುರಿಗಿರ್ಬೋದು, ಕೂದಲು. ತುಂಬಾ ಜನ ಹೇಳ್ತಾರೆ ನಂಗೆ ತುಂಬಾ ಕೂದಲು ಉದುರ್ತಾ ಇದೆ ಅಂತ. ಒಂದು ರೀಸನ್ ನಿಮ್ಮ ಪ್ರೋಟೀನ್ ಇಂಟೇಕ್ ಕಮ್ಮಿ ಇದ್ದಾಗ್ಲೂ ಹೇರ್ ಲಾಸ್ಗಳನ್ನ ನೋಡ್ಬೋದು ನಾವು. ಹೀಗೆ ಹಲವಾರು ಕಾರಣಕ್ಕಾಗಿ ಪ್ರೋಟೀನ್ಸ್ ನಮ್ಮ ದೇಹಕ್ಕೆ ಬೇಕು. ಇವಾಗ ಪ್ರೋಟೀನ್ಸ್ ಅನ್ನ ತಗೊಳ್ಳಿ ಅಂತಾದಾಗ ನಮ್ಗೆ ಜಾಸ್ತಿ ಆ ಮಧ್ಯಾಹ್ನ ಊಟ ಇರ್ಬೋದು, ರಾತ್ರಿ ಊಟ ಇರ್ಬೋದು, ಇಂಥ ಈ ಮೇಜರ್ ಮೀಲ್ಸ್ಗಳಲ್ಲಿ ಸಮಸ್ಯೆ ಬರಲ್ಲ. ಯಾಕಂತಂದ್ರೆ ಈಗ ಮಧ್ಯಾಹ್ನದ ಊಟ ಅಂದಾಗ ನಾವು ಸಾಂಬಾರ್ ತಗೋತೀವಿ, ಅಥವಾ ನಾನ್ ವೆಜ್ ಆದವರು ಈಗ ವೆಜಿಟೇರಿಯನ್ಸ್ ಸಾಂಬಾರ್ ತಗೊಂಡಾಗ ಬೇಳೆ ತಾ ಕಾಳುಗಳು ಅದರಿಂದಲೇ ಒಂದು ಪದಾರ್ಥಗಳು ಯೂಶ್ವಲಿ ಮಾಡ್ತಾರೆ ವಾರದಲ್ಲಿ. ವಾರದಲ್ಲಿ ನಾಲ್ಕೈದು ದಿವಸ ಅಂತೂ ಬೇಳೆ ಕಾಳುಗಳು ಹೋಗುತ್ತೆ. ಇನ್ನು ನಾನ್ ವೆಜ್ ತಿನ್ನೋರು ಅಂದ್ರೆ ಮೊಟ್ಟೆ ಇರ್ಬೋದು, ಮಾಂಸ ಇದು ಮೀನು ಇರ್ಬೋದು, ಚಿಕನ್, ಹೀಗೆ ಏನಾದ್ರೂ ಒಂದು ಪ್ರೋಟೀನ್ ಸೋರ್ಸ್ ದೇಹಕ್ಕೆ ಹೋಗ್ತಾ ಇರತ್ತೆ. ಆ ಈ ತರ ಮಧ್ಯಾಹ್ನ ಮತ್ತೆ ರಾತ್ರಿಗೆ ಇದು ಪ್ರೋಟೀನ್ಸ್ಗಳು ಸಿಗತ್ತೆ. ಅದೇ ಬೆಳಗಿನ ತಿಂಡಿ ಉಪಹಾರ ಅಂತ ಕನ್ಸಿಡರ್ ಮಾಡಿದಾಗ, ಈಗ ಎಸ್ಪೆಷಲಿ ನಮ್ಮ ದಕ್ಷಿಣ ಭಾರತದ ತಿಂಡಿಗಳನ್ನ ಗಮನಿಸಿದಾಗ ಕೆಲವೊಂದು ತಿಂಡಿಯಲ್ಲಿ ನಾವು ಬೇಳೆ ಕಾಳುಗಳನ್ನ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ಈಗ ದೋಸೆ ಮಾಡೋದು, ಇಡ್ಲಿ ಮಾಡೋದು ಅಂತಾಗ ಅಲ್ಲಿ ನಾವೊಂದು ಬೇಳೆನ ಉಪಯೋಗಿಸಿರ್ತೀವಿ. ಅದೇ ಇನ್ನು ಕೆಲವೊಂದು ಪದಾರ್ಥಗಳಲ್ಲಿ ಅಂದ್ರೆ ಈಗ ಉಪ್ಪಿಟ್ಟು ಮಾಡಿದಾಗ, ಅವಲಕ್ಕಿ ಮಾಡಿದಾಗ ಅವುಗಳಲ್ಲಿ ನಾವು ನೋಡಿದಾಗ ಪ್ರೋಟೀನ್ ಸ್ವಲ್ಪ ಕಮ್ಮಿ ಇರದ ಇರ್ ಇರೋಂಥದ್ದು. ಸೊ ಹೀಗೆ ಇಂತಹ ಸಂದರ್ಭದಲ್ಲಿ ಏನು ಅಂತಂದ್ರೆ ನಾವು ಅದನ್ನ ಪೇರ್ ಯಾವ್ದ್ರ ಜೊತೆಲಿ ಮಾಡ್ತೀವಿ, ಅದ್ರ ಜೊತೆಲಿ ಏನ್ ಸೇವಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರೋಂಥದ್ದು. ಸೊ ಒಂದ್ ಸ್ವಲ್ಪ ನಾವು ಅದ್ರ ಬಗ್ಗೆ ಗಮನ ಕೊಡಬೇಕು. ಈಗ ಒಂದು ಪ ತಿಂಡಿ ಮಾಡ್ಬೇಕಾದ್ರೆ ನಾನು ಯಾವಾಗ್ಲೂ ಹೆಂಗ್ ಏನ್ ಹೇಳ್ತೀನಿ ಅಂತಂದ್ರೆ, ನೀವು ಯಾವ್ದ್ರ ಜೊತೆಲಿ ಕಾಂಬಿನೇಷನ್ ಮಾಡ್ತೀರಾ, ಇದ್ರಲ್ಲಿ ಏನಿದೆ ಒಂಥರ ಯಾವಾಗ್ಲೂ ಒಂದು ಊಟಕ್ಕೆ ಅಂತ ಕೂತಾಗ ಮೂರು ಪದಾರ್ಥಗಳು ನಮ್ಮ ತಟ್ಟೆಲಿ ಇರ್ಲೇಬೇಕು. ಒಂದು ಒಂದು ತರಕಾರಿ ಇರಬೇಕು, ಇನ್ನೊಂದು ನಮ್ಗೆ ಶಕ್ತಿ ಕೊಡಂತಹ ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಅಕ್ಕಿ ಗೋಧಿ ರಾಗಿ ತರ, ಇನ್ನೊಂದು ಯಾವ್ದಾದ್ರು ಬೇಳೆ ಕಾಳು ಅಥವಾ ಯಾವುದೇ ನಾನ್ ವೆಜ್ ಐಟಮ್ಗಳು ಇರ್ಬೇಕು. ಇದು ಮೂರು ಪದಾರ್ಥಗಳು ನಮ್ಮ ಪ್ಲೇಟಲ್ಲಿ ಇರ್ಬೇಕು. ಮಧ್ಯಾಹ್ನದ ಊಟ ಇರ್ಲಿ, ರಾತ್ರಿ ಊಟ ಇರ್ಲಿ, ಅಥವಾ ಬೆಳಗಿನ ಉಪಹಾರ ಇರ್ಲಿ. ಆದ್ರೆ ನಮ್ಮ ಉಪಹಾರದಲ್ಲಿ ಮಾತ್ರ ಏನಾಗತ್ತೆ ಅಂತಂದ್ರೆ ಯಾವ್ದಾದ್ರು ಒಂದು ಕಾಂಪೊನೆಂಟ್ ಮಿಸ್ಸಿಂಗ್ ಆಗಿರುತ್ತೆ. ಈಗ ಉದಾಹರಣೆಗೆ ಉಪ್ಪಿಟ್ಟು ಅಂತ ತಗೊಂಡಾಗ ನಾವು ಉಪ್ಪಿಟ್ಟಲ್ಲಿ ಕೆಲವರಿಗೆ ಪ್ಲೇನ್ ಉಪ್ಪಿಟ್ಟು ಇಷ್ಟ ಇರುತ್ತೆ, ತರಕಾರಿ ಹಾಕಿದ್ರೆ ಇಷ್ಟ ಆಗಲ್ಲ, ಅಥವಾ ಅದಕ್ಕೆ ನಾವು ಇನ್ನೇನು ಹಾಕಲ್ಲ ಅಂತ ಸಂದರ್ಭದಲ್ಲಿ ಏನಾಯ್ತು, ಉಪ್ಪಿಟ್ಟು ರವೆ ಏನಾಯ್ತು ನಮಗೆ ಕಾರ್ಬೋಹೈಡ್ರೇಟ್ ಶಕ್ತಿ ಕೊಡೋಂಥದ್ದಾಗತ್ತೆ. ಅಲ್ಲಿ ಏನಾಯ್ತು, ಪ್ರೋಟೀನ್ಸ್ ಇರಲ್ಲ, ತರಕಾರಿ ಇರಲ್ಲ. ಸೊ ಅದಕ್ಕೆ ನಾವು ಹೇಳ್ತೀವಿ ತರಕಾರಿ ಉಪ್ಪಿಟ್ಟು ಮಾಡಬೇಕು, ಅವಾಗ ನಮ್ಗೆ ತರಕಾರಿ ಸಿಗತ್ತೆ. ಜೊತೆಗೆ ಈಗ ಬಟಾಣಿ ಬಳಸಂಥದ್ದು, ಅವರೆಕಾಳು, ತೊಗರಿ ಕಾಳು ಈಗ ಸೀಸನ್ ಅಲ್ಲಿ ಇರೋಂಥದ್ದು, ಅವುಗಳನ್ನ ಹಾಕೊಂಡಾಗ ನಮ್ಮ ಉಪ್ಪಿಟ್ಟು ಏನಿದೆ ಅದ್ರ ಕ್ವಾಲಿಟಿ ಜಾಸ್ತಿ ಆಯ್ತು. ಯಾಕೆಂತಂದ್ರೆ ನಾವು ಪ್ರೋಟೀನ್ಸ್ ಹಾಕೊಂಡ್ವಿ, ಅದಕ್ಕೆ ಕಾಳು ಹಾಕೊಂಡ್ವಿ. ಹೀಗೆ ಈಗ ಫಾರ್ ಎಕ್ಸಾಂಪಲ್ ಕೆಲವರಿಗೆ ಏನಾಗುತ್ತೆ, ಇಲ್ಲ ತನಗೆ ಉಪ್ಪಿಟ್ಟಿಗೆ ಅದೆಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ಸರಿ ಅದಕ್ಕೆ ಹಾಕಿದ್ರೆ ಇಷ್ಟ ಆಗಲ್ಲ ಅಂತಂದ್ರೆ ಅದ್ರ ಜೊತೆಗೆ ಬೇರೆ ಸ್ವೀಕರಿಸ್ಬೇಕು. ನಾವು ಅದಕ್ಕೆ ಏನ್ ಹೇಳ್ತೀವಿ ಅಂತಂದ್ರೆ, ಒಂದ ಮೊಳಕೆ ಕಾಳಿನ ಸ್ಯಾಲಡ್ ತಗೊಳ್ಳಿ, ಅಥವಾ ತರಕಾರಿಗಳನ್ನ ಸ್ವಲ್ಪ ಇದು ತುರಿದ್ಬಿಟ್ಟು ಒಂದ್ ಸ್ವಲ್ಪ ಸ್ಯಾಲಡ್ ತರ ಮಾಡ್ಕೊಂಡು ಅದ್ರ ಜೊತೆಲಿ ತಿನ್ಕೊಳ್ಳಿ. ಅಥವಾ ಸತ್ತು ಪುಡಿ ಅಂತ ಮಾಡ್ತಾರೆ, ಈಗ ಕಡಲೆಬೇಳೆ ಪುಡಿ ಮಾಡಿ ಆ ಸತ್ ಸತ್ತು ಪುಡಿನ ಒಂದ್ ಗ್ಲಾಸ್ ನೀರಿಗೆ ಹಾಕೊಂಡು ಅದನ್ನ ಕುಡಿಯಂಥದ್ದು. ಹೀಗೆ ಒಂದು ಬ್ಯಾಲೆನ್ಸ್ ಮಾಡ್ಬೇಕು. ಈಗ ಆ ಪದಾರ್ಥಕ್ಕೆ ಯಾವ್ದಾದ್ರು ಸಹ ಸೇರ್ಸಿದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅಂತಾದ್ರೆ ಇನ್ನೊಂದು ಎರಡು ಐಟಮ್ ಮಾಡ್ಕೊಂಡು ಅದನ್ನ ಸ್ವೀಕರಿಸಂಥದ್ದು. ಇವಾಗ ಕರಾವಳಿ ಭಾಗದಲ್ಲಿ ನೀರ್ ದೋಸೆ ತುಂಬಾ ಫೇಮಸ್ ಆಗಿರೋಂಥದ್ದು. ಸೊ ನೀರ್ ದೋಸೆಲಿ ಹೆಚ್ಚಾಗಿ ಏನಾಗುತ್ತೆ, ಚಟ್ನಿ, ವೆಜಿಟೇರಿಯನ್ಸ್ ಆದ್ರೆ ಚಟ್ನಿ, ಇವಾಗ ನಾನ್ ವೆಜಿಟೇರಿಯನ್ಸ್ ಅವರಾದ್ರೆ ಮೀನ್ ಸಾರು, ಹೀಗೆ. ಸೊ ಮೀನ್ ಸಾರು ಅಂದ್ರೆ ಓಕೆ, ಯಾಕೆಂತಂದ್ರೆ ಅಲ್ಲಿ ಪ್ರೋಟೀನ್ಸ್ ಇರೋಂಥದ್ದು, ಆದ್ರೆ ಒಂದ್ ತರಕಾರಿ ಮಿಸ್ ಆಗ್ತಾ ಇರತ್ತೆ. ಇನ್ನು ನೀರ್ ದೋಸೆ ಚಟ್ನಿ ಅಂತ ತಗೊಂಡಾಗ ಪೇರ್ ಹೆಂಗ್ ಮಾಡ್ಬೇಕು ಅಂತಂದ್ರೆ, ಆ ಚಟ್ನಿಲಿ ಒಂದಿಷ್ಟು ಯಾವ್ದಾದ್ರು ಬೇಳೆಗಳನ್ನು ಬಳಸಿ ಮಾಡಿರಂತಹ ಚಟ್ನಿ, ಇವಾಗ ಹುರುಳಿಕಾಳು ಇರ್ಬೋದು ಅಥವಾ ಉದ್ ಉದ್ದಿನ ಬೇಳೆ ಚಟ್ನಿ, ಹೀಗೆ ಏನಾದ್ರೂ ಒಂದ್ ಸ್ವಲ್ಪ ಬೇಳೆಗಳನ್ನ ಹಾಕಿ ಮಾಡಿರಂತಹ ಚಟ್ನಿ ಜೊತೆ ಕಾಂಬಿನೇಷನ್ ಮಾಡಿದಾಗ ಲಿಟಲ್ ಬೆಟರ್ ನಮ್ಗೆ ಸಿಗತ್ತೆ, ಅಥವಾ ಬೆಟರ್ ಪ್ರೋಟೀನ್ಸ್ ನಮ್ ದೇಹಕ್ಕೆ ಸಿಗಂಥದ್ದು. ಅಥವಾ ಯಾವ್ದಾದ್ರು ಸಾಂಬಾರ್ ಜೊತೆಲಿ ಕಾಂಬಿನೇಷನ್ ಮಾಡಿದಾಗ್ಲೂ ನಮ್ಗೆ ಜಾಸ್ತಿ ಪ್ರೋಟೀನ್ ಸಿಗತ್ತೆ. ಯಾಕೆಂತಂದ್ರೆ ನೀರ್ ದೋಸೆ ಅಂತಂದ ತಕ್ಷಣ ಅಲ್ಲಿ ಬರೀ ಅಕ್ಕಿ ಮತ್ತೆ ತೆಂಗಿನಕಾಯಿ ಈ ತರ ಪ್ರೋಟೀನ್ಗಳು ಇಲ್ಲದೆ ಆಗಂಥದ್ದು. ಆ ಸೊ ಅದರಿಂದ ಎರಡು ಕಾರಣ. ಈಗ ನೀರ್ ದೋಸೆ ಅಂತ ಬಂದಾಗ ತುಂಬಾ ಜನ ಹೇಳ್ತಾರೆ ಇದು ಇದು ಬರೀ ಮೂರ್ ದೋಸೆ ಎಲ್ಲ ತಿಂದ್ರೆ ಸಾಕಾಗಲ್ಲ, ಏಳೆಂಟು ದೋಸೆ ತಿನ್ಬೇಕಾಗತ್ತೆ ಅಂತ. ಒಂದು ಎಸ್, ಅದು ನೀರಾಗಿರೋಂಥದ್ದು, ಹಿಟ್ಟನ್ನ ತುಂಬಾ ತೆಳ್ಳಗ್ ಮಾಡಿರೋಂಥದ್ದು. ಇನ್ನೊಂದು, ಪ್ರೋಟೀನ್ಸ್ ಇಲ್ಲದೆ ಇದ್ದಾಗ್ಲೂ ನಮ್ ದೇಹಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ನಮ್ ನಾಲ್ಗೆಗೆ ಸ್ಯಾಟಿಸ್ಫೈ ಆಗ್ಬೇಕು ಅಥವಾ ನಮ್ ದೇಹಕ್ಕೆ ತೃಪ್ತಿ ಆಗ್ಬೇಕು ಒಂದು ಆಹಾರ ಸ್ವೀಕರಿಸಿದ್ದು ಅಂತ ಆದ್ರೆ ಅದ್ರಲ್ಲಿ ಜಾಸ್ತಿ ಪ್ರೋಟೀನ್ಸ್ ಇರ್ಬೇಕು. ಆವಾಗ ನಮ್ಗೆ ಸೆಟೈಟಿ ಜಾಸ್ತಿ ಅಂತ ನಾವ್ ಹೇಳ್ತೀವಿ, ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್. ಸೊ ಈ ನೀರ್ ದೋಸೆಲಿ ಅದೊಂದು ಸಮ I mean ಅದರಿಂದಾಗಿನೇ ನಮ್ಗೆ ಜಾಸ್ತಿ ತಿನ್ನಂತರ ತಿನ್ನೋ ತರ ಆಗಂಥದ್ದು. ಹೀಗೆ ಪ್ರೋಟೀನ್ಸ್ಗಳು ಯಾಕೆ ಬೇಕು ಅಂತ ಆದಾಗ ಹೀಗೆ ಬೇರೆ ಬೇರೆ ಕಾಂಬಿನೇಷನ್ ಅಲ್ಲಿ ನಾವು ಪ್ರೋಟೀನ್ಸ್ ಅನ್ನ ಸ್ವೀಕರಿಸ್ತಾ ಹೋಗ್ಬೇಕು. ಒಂದು ಯಾವುದೋ ಒಂದು ಪದಾರ್ಥದಲ್ಲಿ ಇಲ್ಲ ಅಂದ್ರೆ, ಈಗ ಅಕ್ಕಿ ರೊಟ್ಟಿ ಮಾಡಿದಾಗ ಅಕ್ಕಿ ರೊಟ್ಟಿಯಲ್ಲಿ ಪ್ರೋಟೀನ್ಸ್ ಇರಲ್ಲ, ಯಾಕೆಂದ್ರೆ ಅಕ್ಕಿ ತರಕಾರಿ ಬಳಸಿ ಮಾಡಿರೋಂಥದ್ದು. ಅದ್ರ ಜೊತೆಲಿ ನೀವು ಶೇಂಗಾ ಚಟ್ನಿ ಮಾಡ್ಕೊಂಡಾಗ ಅಥವಾ ಶೇಂಗಾ ಚಟ್ನಿ ಬಳಸಿದಾಗ ಅದರಲ್ಲಿ ಪ್ರೋಟೀನ್ಸ್ ಇರೋಂಥದ್ದು. ಹೀಗೆ ಕಾಂಬಿನೇಷನ್ ಅಲ್ಲಿ ಸ್ವೀಕರಿಸ್ತಾ ಹೋದಾಗ ನಾವು ನಮ್ಮ ದೇಹಕ್ಕೆ ಬೇಕಾಗಿರೋಂಥದ್ದು ಬೆಳಗಿಂದ ಉಪಹಾರದಲ್ಲಿ ನಾವು ಪ್ರೋಟೀನ್ಸ್ ಅನ್ನ ಮ್ಯಾಚ್ ಮಾಡ್ಕೋಬಹುದು. ಇನ್ನು ಇದ್ರ ಜೊತೆಲಿ ಈಗ ಈ ಪ್ರೋಟೀನ್ಸ್ ಅನ್ನ ಯಾಕೆ ನಾವು ಸ್ಪೆಸಿಫೈ ಮಾಡ್ತೀವಿ ಅಂತಂದ್ರೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್. ನಾವು ಯಾವುದೇ ಆಹಾರ ತಗೊಂಡ್ರು ನಮ್ಗೆ ಹೊಟ್ಟೆ ತುಂಬಿದೆ ಸಾಕು ಇದು ಗೊತ್ತಾಗ್ಬೇಕು ಅಂತಂದ್ರೆ ಪ್ರೋಟೀನ್ಸ್ ಬೇಕು. ಆವಾಗ ತುಂಬಾ ಬೇಗ ನಮ್ಗೆ ಸ್ಯಾಟಿಸ್ಫೈ ಆಗುತ್ತೆ. ನೆಕ್ಸ್ಟ್ ಏನು ಅಂತಂದ್ರೆ ನಮ್ಮ ಶುಗರ್ ಲೆವೆಲ್ಸ್ ಇದ್ದಕ್ಕಿದ್ದಂಗೆ ಜಾಸ್ತಿ ಹೋಗಲ್ಲ. ಈಗ ಬರೀ ರಿಫೈನ್ಡ್ ಆಗಿರೋದು ಅಥವಾ ಬರೀ ಕಾರ್ಬೋಹೈಡ್ರೇಟ್ಸ್ ಅನ್ನ ತಗೊಂಡಾಗ ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗುವಂತಹ ಸಂದರ್ಭ ಇರುತ್ತೆ. ಸೊ ಈ ಪ್ರೋಟೀನ್ಸ್ ತಗೊಂಡಾಗ ಏನಾಗುತ್ತೆ, ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗದೆ ಒಂದು ಸ್ಟಡಿಯಾಗಿ ಹೋಗಕ್ಕೆ, ನಮ್ಮ ಶುಗರ್ ಲೆವೆಲ್ಸ್ ಮ್ಯಾನೇಜ್ ಮಾಡಕ್ಕೆ ಪ್ರೋಟೀನ್ಸ್ ಹೆಲ್ಪ್ ಮಾಡುತ್ತೆ. ಇನ್ನು ಕ್ರೇವಿಂಗ್ಸ್ ಅನ್ನ ಕಮ್ಮಿ ಮಾಡುತ್ತೆ. ಈಗ ಪ್ರೋಟೀನ್ ಇದ್ದಾಗ ನಮ್ದು ಈಗ ಸ್ನ್ಯಾಕಿಂಗ್ ಬಿಹೇವಿಯರ್ ಈಗ ಕೆಲವರಿಗೆ ಇರುತ್ತೆ, ಪದೇ ಪದೇ ತಿನ್ನಂಥದ್ದೆಲ್ಲ, ಈ ಹ್ಯಾಬಿಟ್ ಅನ್ನ ಕಮ್ಮಿ ಮಾಡೋಕ್ಕೋಸ್ಕರ ಈ ಪ್ರೋಟೀನ್ಸ್ ಹೆಲ್ಪ್ ಮಾಡುತ್ತೆ. ಹೀಗೆ ನಮ್ಮ ದೇಹಕ್ಕೆ ಪ್ರೋಟೀನ್ಸ್ ಇಂದ ಹಲವಾರು ಲಾಭಗಳು, ನಾನು ಆಲ್ರೆಡಿ ಹೇಳ್ದಂಗೆ ನಮ್ ಕೂದಲು ಇರ್ಬೋದು, ಸ್ಕಿನ್, ಮಸಲ್ ರಿಕವರಿ ಅಲ್ದೇನೆ ಬೇರೆ ಬೇರೆ ಬೆನಿಫಿಟ್ಸ್ಗಳು, ಈಗ ನಾವು ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡೋಂಥದ್ದು, ಜೊತೆಗೆ ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡೋಂಥದ್ದು, ಜೊತೆಗೆ ವೆಯ್ಟ್ ಲಾಸ್ ಮಾಡೋ ವೆಯ್ಟ್ ಲಾಸ್ ಗೋಲ್ ಇರೋರಿಗಂತೂ ಪ್ರೋಟೀನ್ಸ್ ಜಾಸ್ತಿ ತಗೊಂಡಾಗ ಆ ಸ್ಯಾಟಿಸ್ಫ್ಯಾಕ್ಷನ್ ಇಂದಾಗಿ ಓವರ್ ಈಟಿಂಗ್ ಅನ್ನ ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಇದೆ. ಇವಾಗ ಪ್ರೋಟೀನ್ ಡೈಜೆಸ್ಟ್ ಮಾಡೋಕ್ಕೂ ಕಷ್ಟ ಆಯ್ತು, ತುಂಬಾ ಸುಲಭವಾಗಿ ಡೈಜೆಸ್ಟ್ ಆಗಲ್ಲ. ಸೊ ಬೆಳಿಗ್ಗೆ ಚೆನ್ನಾಗಿ ನೀವು ಉಪಹಾರ ಸ್ವೀಕರಿಸಿದ್ರೆ ಮಧ್ಯಾಹ್ನ ತನಕ ನೀವು ಆಹಾರ ಆಹಾರ ಇಲ್ಲದೆ ಇರಕ್ ಸಾಧ್ಯ ಇದೆ. ಪ್ಲಸ್ ಮಧ್ಯಾಹ್ನ ಅಷ್ಟೊತ್ತಿಗೆ ಚೆನ್ನಾಗಿ ಜೀರ್ಣ ಆಗಿ ಮಧ್ಯಾಹ್ನದ ಆಹಾರನ ಸ್ವೀಕಾರ ಮಾಡಕ್ಕೆ ರೆಡಿ ಇರ್ತೀರಾ. ಈಗ ಪ್ರೋಟೀನ್ಸ್ ಇಲ್ಲ ಅಂತ ಆದಾಗ ಬೇಗ ಹಸಿವೆ ಆಗಂಥದ್ದು, ಪ್ಲಸ್ ಬೇಗ ತುಂಬಾ ಹಸಿವೆ ಆಗಿ ಊಟ ಮಾಡಿದ ತಕ್ಷಣ ಅಲ್ಲಿ ನಿಮ್ಗೆ ಪೋರ್ಷನ್ ಕಂಟ್ರೋಲ್ ಇಲ್ಲದೆ ಇರೋಂಥದ್ದು, ಒಂಥರ ಅತಿಯಾಗಿ ತಿನ್ನಂಥದ್ದು, ಈ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಹೋದಾಗ, ಸಟೈಟಿ ಇಲ್ಲದೆ ಇದ್ದಾಗ ನಮ್ಮ ಕನ್ಸಂಪ್ಷನ್, ಓವರ್ ಕನ್ಸಂಪ್ಷನ್ ಆಗಂಥದ್ದು, ಎಕ್ಸಸ್ ಒಂಥರ ಎಷ್ಟು ತಿಂದ್ರೂ ಇಲ್ಲ ನಂಗೆ ಸಮಾಧಾನ ಆಗಿಲ್ಲ, ನಂಗೆ ಇನ್ನೊಂಚೂರು ಬೇಕು ಇನ್ನೊಂಚೂರು ಬೇಕು ಅಂತ ಹೇಳಿ ಎಕ್ಸ್ಟ್ರಾ ಹಾಕಿಸ್ಕೊಂಡು ತಿನ್ನಂಥದ್ದು, ಇವುಗಳನ್ನೆಲ್ಲ ತಡೆಗಟ್ಟಕ್ಕೆ ಈ ಬೆಳಗಿನ ಫಸ್ಟಲ್ಲಿ ನಾವು ಪ್ರೋಟೀನ್ಸ್ ಇರೋಂಥ ಪದಾರ್ಥಗಳನ್ನ ಸ್ವೀಕರಿಸಿದ್ರೆ ನಮ್ಮ ಥ್ರೂ ಔಟ್ the day ನಮ್ಗೊಂದು ಕಂಟ್ರೋಲ್ ಇರುತ್ತೆ ನಮ್ಮ ಆಹಾರದ ಮೇಲೆ. ಆ ದೃಷ್ಟಿಯಿಂದ ಬೆಳಗಿನ ಜಾ ಬೆಳಗಿನ ಉಪಹಾರದಲ್ಲಿ ಪ್ರೋಟೀನ್ಸ್ ಅನ್ನ ಅಳವಡಿಸ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ.